ಹಾಯ್, ಹಲೋ, ನಮಸ್ಕಾರ. ಇವತ್ತು ಈ ವಿಡಿಯೋದಲ್ಲಿ ನೀವೇನು ನೋಡ್ತಿದ್ದೀರಾ ಅಂದರೆ ಕರ್ನಾಟಕ ಬೊಟಾನಿಕಲ್ ಗಾರ್ಡನ್ ಪ್ಲೇಸು. ಸೊ ಈ ಪ್ಲೇಸ್ ಎಲ್ಲಿದೆ ಅಂತ ನೋಡಿದ್ರೆ, ನೀವು ಊಟಿಯಲ್ಲಿ ಎಷ್ಟೋ ಜಾಗಕ್ಕೆ ಬಂದು ವಿಸಿಟ್ ಮಾಡಿ ಹೋಗಿರ್ಬೋದು. ಯಾಕಂದರೆ ಎಕ್ಸಾಂಪಲ್ ಊಟಿಯಲ್ಲಿ ದೊಡ್ಡಬೆಟ್ಟ ಬೊಟಾನಿಕಲ್ ಗಾರ್ಡನ್ ಇದೆ, ಪ್ಲಸ್ ತುಂಬ ವ್ಯೂ ಪಾಯಿಂಟ್ಸ್ ಇದ್ದಾವೆ, ಫಾಲ್ಸ್ ಇದೆ. ಸೊ ಇವೆಲ್ಲ ಒಂದು ವಿಸಿಟ್ ಮಾಡಿ ಹೋಗಿರ್ಬೋದು. ಬಟ್ ಈ ಕರ್ನಾಟಕ ಬೊಟಾನಿಕಲ್ ಗಾರ್ಡನ್ ನೀವು ಬಂದು ವಿಸಿಟ್ ಮಾಡಲೇಬೇಕನ್ನೋಕೆ ಒಂದೇ ರೀಸನ್ ಏನಂತ ನೋಡಿದ್ರೆ, ಈ ಪಾರ್ಕು ಕರ್ನಾಟಕ ಬೊಟಾನಿಕಲ್ ಗಾರ್ಡನ್ ಅಂತ ಇಟ್ಟಿದ್ದಾರೆ. ಸೊ ಈ ಒಂದು ಹೆಸರಿಗೋಸ್ಕರನೇ ಬಂದು ನೋಡ್ಕೊಂಡು ಹೋಗ್ಬೋದಲ್ವಾ? ಸೊ ಅದಕ್ಕೆ ಈ ಪಾರ್ಕ್ ಒಳಗೆ ಹೋಗಿ ಫುಲ್ ಎಕ್ಸ್ಪ್ಲೋರ್ ಮಾಡೋಣ ಅಂತಲೇ ಇವತ್ತು ನಾವು ಈ ಪಾರ್ಕ್ ಒಳಗೆ ಬಂದಿದ್ದೀವಿ. ಸೊ ಈ ಪಾರ್ಕ್ ಒಳಗೆ ನೀವು ಬಂದರೆ ಎಂಟ್ರಿ ಫೀಸ್ ನಿಮಗೆ ಪರ್ ಹೆಡ್ಡಿಗೆ 30 ರೂಪಾಯಿ ತಗೋತಿದ್ದಾರೆ. ಸೊ 30 ರೂಪಾಯಿ ಇದು ವರ್ತಾ ಅಂತ ಕೇಳಿದ್ರೆ, ನಿಜವಾಗ್ಲೂ 30 ರೂಪಾಯಿ ಇದು ವರ್ತೆ. ಯಾಕಂದರೆ ಇಷ್ಟು ಜಾಗ, ಎಷ್ಟು ದೊಡ್ಡ ಜಾಗ ಅಂದರೆ ಅಷ್ಟು ನಾನು ಹಾಗೆ ಹೇಳಲಿಕ್ಕಾಗಲ್ಲ. ಯಾಕಂದರೆ ಅಷ್ಟು ದೊಡ್ಡ ಜಾಗ ಇದೆ ಈ ಪಾರ್ಕು. ಸೊ ಈ ಪಾರ್ಕ್ ಒಳಗೆ ಹೋಗಿ ಫಸ್ಟ್ ನಾವು ಎಂಟ್ರಿ ಆಗಿರೋ ಪ್ಲೇಸ್ ನೋಡಿದ್ರೆ, ಈ ಪಾರ್ಕ್ ಜೊತೆನೇ ನೋಡಿದ್ರೆ ಅಟ್ಯಾಚ್ಮೆಂಟ್ ಆಗಿ ನಿಮಗೆ ರೆಸಾರ್ಟು ಕಟ್ಟಿದ್ದಾರೆ. ಸೊ ಈ ರೆಸಾರ್ಟಲ್ಲಿ ಸ್ಟೇ ಆಗಿ ಮತ್ತೆ ಈ ಪಾರ್ಕ್ ಒಳಗಡೆ ನೀವು ಇರ್ಬೋದು 24 ಅವರ್ಸು ಸ್ಟೇ ಆಗಿ ಆ ನೈಟ್ ಟೈಮಲ್ಲಿ ಬಂದು ವ್ಯೂಸ್ನ ನೋಡ್ಬೋದು. ಯಾಕಂದರೆ ಹಿಲ್ ಸ್ಟೇಷನ್ ಮೇಲೆ ಇರೋದ್ರಿಂದ ಸೊ ಅಷ್ಟೊಂದು ಸಖತ್ತಾಗಿರುತ್ತೆ. ಎರ್ಲಿ ಮಾರ್ನಿಂಗ್ ವ್ಯೂ ನೋಡೋಕ್ಕೆ ಫುಲ್ಲು ಫಾಗ್ ಸುತ್ಕೊಂಡಿರುತ್ತೆ ಆ್ಯಂಡ್ ಚಿಲ್ ಅಂತ ಕ್ಲೈಮೇಟು, ಪ್ಲಸ್ ಈ ಗಾರ್ಡನಿಂಗ್ ಎಲ್ಲ ಇವ್ರು ಮಾಡಿರೋ ಸ್ಟೈಲು, ಪ್ಲಸ್ ಇಲ್ಲಿರೋ ಫ್ಲವರ್ ಗಾರ್ಡನ್ಸು ಯಾವ ಪಾರ್ಕಲ್ಲಿ ಇಲ್ದಿರೋ ಇದ್ರೆ ಈ ಪಾರ್ಕಲ್ಲಿ ಒಂದಿದೆ. ಅದು ಏನಪ್ಪ ಅಂತ ನೋಡಿದ್ರೆ, ಈ ಪಾರ್ಕಲ್ಲಿ ಬ್ರಿಡ್ಜ್ ಥರ ಒಂದು ಕಟ್ಟಿದ್ದಾರೆ. ಸೊ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ನೀವು ವ್ಯೂ ನೋಡಿದ್ರೆ ಸಖತ್ತಾಗಿರುತ್ತೆ. ಸೊ ಬ್ರಿಡ್ಜ್ ಇಲ್ಲೇ ಇದೆ. ಆ ಬ್ರಿಡ್ಜ್ ಮೇಲೆ ಒಳಗಡೆ ನಿಮಗೆ ನಾವಿನ್ನ ಎಕ್ಸ್ಪ್ಲೈನ್ ಆಗಿ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಬನ್ನಿ.
ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಎಲ್ಲಿದ್ದೀನಿ ಅಂದರೆ, ಸೊ ತಮಿಳ್ನಾಡಲ್ಲಿರೋ ಊಟಿ ಅನ್ನೋ ಒಂದು ಪ್ಲೇಸಲ್ಲಿ, ಆ ಪ್ಲೇಸಲ್ಲಿರೋ ಜಾಗದಲ್ಲಿ ಬಂದಿದ್ದೀನಿ. ಸೊ ಈ ಪ್ಲೇಸಲ್ಲಿ ಏನಿದೆ ಅಂತ ನೋಡಿದ್ರೆ, ಇಲ್ಲಿ ನೋಡಿ, ನಾವು ಬ್ರಿಡ್ಜ್ ಮೇಲೆ ನಿಂತಿದ್ದೀನಲ್ವಾ? ಸೊ ಇದು ಯಾವ ಜಾಗ ಅಂತ ಹೇಳಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಇಲ್ಲ ಗೊತ್ತಿಲ್ದಿರ್ಬೋದು. ಸೊ ಈ ವಿಡಿಯೋನ ಪಕ್ಕ ಸೇವ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ. ಈ ಪ್ಲೇಸ್ ಎಲ್ಲಿದೆ ಅಂತ ನೋಡಿದ್ರೆ, ಊಟಿಯಲ್ಲಿಂದ ಒಂದು ನಿಯರ್ಲಿ ಒಂದು 6 ಆರ್ 5 ಕಿಲೋಮೀಟರ್ ಇರೋ ಜಾಗದಿಂದ. ಸೊ ನೀವು ಅಲ್ಲಿಂದ ಇಲ್ಲಿಗೆ ಬಂದರೆ ಇಲ್ಲಿ ಕರ್ನಾಟಕ ಬೊಟಾನಿಕಲ್ ಗಾರ್ಡನ್ ಅಂತ ಒಂದು ಓಪನ್ ಮಾಡಿದ್ದಾರೆ. ಒಂದು 3 ಆರ್ 4 ಇಯರ್ಸ್ ಆಯ್ತು ಆಲ್ರೆಡಿ ಇದನ್ನ ಓಪನ್ ಮಾಡಿ. ಸೊ ಇಲ್ಲಿಗೆ ಅವರು ಇಲ್ಲೇ ನಾವು ಇದೀವಿ ಇವತ್ತು. ಸೊ ಇಲ್ಲಿ ನೋಡಿ, ಈ ಕಡೆ ಅಂತ ನೋಡಿದ್ರೆ ಅಲ್ಲಿಂದ ನಿಮಗೆ ಗಾಡಿ ಪಾರ್ಕಿಂಗ್, ಬೈಕ್ ಪಾರ್ಕಿಂಗ್ ಎಲ್ಲ ಇದೆ. ಸೊ ಆ ಪಾರ್ಕಿಂಗ್ನ ಮುಗಿಸ್ಬಿಟ್ಟು ಆ ಸ್ಟಾರ್ಟಿಂಗ್ ಸ್ಟೇಜ್ ಅಂತ ಅದು ಅಲ್ಲಿಂದ ನೀವು ನೋಡಿಕೊಂಡು ಹಂಗೆ ಇಲ್ಲಿಗೆ ಬಂದರೆ ಈ ವಾಟರ್ ಥೀಮ್ ಪಾರ್ಕ್ ಒಂದಿದೆ. ವಾಟರ್ ಥೀಮ್ ಪಾರ್ಕ್ ಅಂದರೆ ಸುಮ್ಮನೆ ನೀರಿಟ್ಟು ಎಲ್ಲ ಸೇವ್ ಮಾಡಿಟ್ಟಿದ್ದಾರೆ. ಅದರಲ್ಲಿ ಮೀನು ಗೀನು ಅವೆಲ್ಲ ಇಟ್ಟು. ಆ ಕಡೆಯಿಂದ ಈ ಕಡೆ ನೋಡಿದ್ರೆ ನಿಮಗೆ ಲೈಟ್ ಸೆಟ್ಟಿಂಗ್ ಎಲ್ಲ ಮಾಡಿ ಇಟ್ಟಿದ್ದಾರೆ. ಸೊ ಲೈಟ್ ಸೆಟ್ಟಿಂಗ್ ಇವಾಗ ಸದ್ಯಕ್ಕೆ ಏನು ಓಪನ್ ಇಲ್ಲ. ಸೊ ಈ ಪಾರ್ಕಲ್ಲಿ ಡೆವಲಪ್ಮೆಂಟಲ್ಲಿ ಇದೆ ಇನ್ನ. ಯಾಕಂದರೆ ಯಾಕೆ ಡೆವಲಪ್ಮೆಂಟಲ್ಲಿ ಇದೆ ಅಂತ ಹೇಳ್ತೀನಿ ಅಂದರೆ, ಸೊ ನೀವು ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ನಿಮಗೆ ಲೈಟ್ ಸೆಟ್ಟಿಂಗ್ ಎಲ್ಲ ಸ್ವಲ್ಪ ಫಿಟ್ಟಿಂಗ್ ಮಾಡ್ತಿದ್ದಾರೆ. ಸೊ ಲೈಟ್ ಸೆಟ್ಟಿಂಗ್ ಇದು ಯಾವಾಗ ರೆಡಿ ಆಗ್ಬೋದು ಅಂದರೆ, ಅರೌಂಡ್ ಒಂದು 3 ಆರ್ 4 ಮಂತ್ಸ್ ಒಳಗೆ ಮೋಸ್ಟ್ಲಿ ಇದನ್ನ ರೆಡಿ ಮಾಡ್ಬೋದು ಅನಿಸುತ್ತೆ. ಸೊ ಈ ಲೈಟ್ ಸೆಟ್ಟಿಂಗ್ ಒಂದು ರೆಡಿ ಆಗ್ತಿದೆ. ಸೊ ಈ ಬ್ರಿಡ್ಜಿಗೋಸ್ಕರನೇ ನೀವು ಬಂದಿಲ್ಲಿ ನೋಡ್ಬೋದು ಈ ಪಾರ್ಕ್ನ. ಯಾಕಂತ ಕೇಳಿದ್ರೆ ಈ ಬ್ರಿಡ್ಜನ್ನ ಸೊ ನೀವು ಊಟಿಯಲ್ಲಿ ಎಂಟರ್ ಜಾಗ, ನೀವು ಎಲ್ಲಿದ್ರೂ ಸರಿ ಎಂಟರ್ ಜಾಗದಲ್ಲಿ ಈ ಥರ ಒಂದು ಬ್ರಿಡ್ಜ್ ಮೇಲೆ ವಾಕಿಂಗ್ ಮಾಡೋ ಫೀಲ್ ನಿಮಗೆ ಸಿಗಲ್ಲ. ಸೊ ಅದು ಕಷ್ಟನೇ. ಸೊ ಅದಕ್ಕೆ ಈ ಪಾರ್ಕ್ ಒಂದು ವಿಸಿಟ್ ಮಾಡಿದ್ರೆ, ಸೊ ಗ್ರೀನರಿ ಪ್ಲಸ್ಸು ನಿಮಗೆ ಇಲ್ಲಿ ನೋಡಿ, ಈ ಗ್ರೀನರಿಯಿಂದ ನಿಮಗೆ ಸ್ಕೈನ ನೋಡಿದ್ರೆ, ಈ ಗ್ರೀನರಿ ಪ್ಲಸ್ ಸ್ಕೈನು ನೋಡೋಕ್ಕೆ ನಿಮಗೆ ಅಷ್ಟೊಂದು ಸಖತ್ತಾಗಿರುತ್ತೆ, ಮೈಂಡ್ ಸ್ವಲ್ಪ ರಿಲೀಫ್ ಆಗಿರುತ್ತೆ. ಅದೇ ನೀವು ಟ್ರಿಪ್ಪು ಟ್ರೆಕ್ಕಿಂಗ್ ಅವೆಲ್ಲ ಮಾಡ್ತಿರೋದಕ್ಕೆ ರೀಸನ್ ಏನು? ಸ್ವಲ್ಪ ಮೈಂಡ್ ರಿಲೀಫ್ ಆಗಬೇಕು, ಸ್ವಲ್ಪ ಫ್ರೆಶ್ ಆಗಬೇಕು ಅಂತ ತಾನೆ. ಸೊ ಅದಕ್ಕೇ ಇದು ಮಸ್ಟ್ ಪಾರ್ಟು, ಮಿಸ್ ಮಾಡಬೇಡಿ, ಬಂದು ನೋಡೇ ನೋಡಿ. ಸೊ ನಾ ಬ್ರಿಡ್ಜ್ ಅಂತ ಹೇಳಿದ್ನಲ್ಲ, ಇದೇ ಬ್ರಿಡ್ಜ್ ಅದು. ಸೊ ಈ ಬ್ರಿಡ್ಜ್ ಕ್ರಾಸ್ ಮಾಡ್ಕೊಂಡು ಬಂದಿದ್ವಿ. ಈ ಬ್ರಿಡ್ಜಲ್ಲಿ ಒಂದು ಸ್ವಲ್ಪ ವಾರ್ನಿಂಗ್ ಬೋರ್ಡು ಹಾಕಿದ್ದಾರೆ. ಅದೇನಂದ್ರೆ ಸ್ವಲ್ಪ ತಮಿಳಲ್ಲಿ ಹಾಕಿದ್ದಾರೆ, ಸ್ವಲ್ಪ ಇಂಗ್ಲೀಷಲ್ಲಿ ಸ್ವಲ್ಪ ಹಾಕಿರ್ಬೇಕಿತ್ತು. ಸೊ ಅದು ಅಪ್ಡೇಟ್ ಕಂಡೀಷನಿಂದ ಸ್ವಲ್ಪ ಅವ್ರು ಅಪ್ರೂವ್ ಮಾಡ್ಬೋದು ಅನ್ಸುತ್ತೆ. ಸೊ ಆ ಬ್ರಿಡ್ಜಲ್ಲಿ ಏನು ಬರ್ದಿದ್ದಾರೆ ಅಂದರೆ 3 ಲೆಟರ್ಸು, ಜಂಪ್ ಮಾಡಬೇಡಿ, ಆ ಬ್ರಿಡ್ಜ್ ಮೇಲೆ ಹತ್ತಕ್ಕೆ ಹೋಗಬೇಡಿ, ಮತ್ತು ಆ ಕಡೆಯಿಂದ ಇಳಿಯೋಕ್ಕೆ ಯಾವ ಕಾರಣನೂ ಆ ಕೋತಿ ಕೆಲಸಗಳು ಏನು ಮಾಡೋಕ್ಕೆ ಹೋಗಬೇಡಿ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಈ ಬ್ರಿಡ್ಜಿಂದ ಡೈರೆಕ್ಟಾಗಿ ನೀವು ಈ ಕಡೆ ಇಳ್ಕೊಂಡು ಬಂದರೆ ನೋಡಿ, ಆ ಟೀದು ಇದು ಬರುತ್ತಲ್ಲ, ಆ ಟೀ ಗಾರ್ಡನಿಂದ ಟೀ ಎಸ್ಟೇಟಲ್ಲಿ ಇರೋದು. ಸೊ ಅದನ್ನು ಏನೋ ಒಂದು ಹೆಂಗೆ ಹೇಳೋದು, ಏನೋ ಒಂದು ಡಿಸೈನಲ್ಲಿ ಮಾಡಿದ್ದಾರೆ ರೀ. ಇದು ಯಾವ ಡಿಸೈನ್ ಅಂತ ನನಗೂ ಗೊತ್ತಿಲ್ಲ, ನಿಮ್ಗೆ ಯಾರ್ಯಾರು ಗೊತ್ತಿದ್ರೆ ಸ್ವಲ್ಪ ಹೇಳಿ ನನಗೂ. ಸೊ ಆಲ್ಮೋಸ್ಟ್ ಈ ಕಡೆ ಒಂದು 70% ಆರ್ 65% ನೋಡಿದ್ರೆ ಈ ಕಡೆ ಫುಲ್ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಈ ಕಡೆ ಇರೋದು ಪೆಂಡಿಂಗ್ ನಿಮ್ಗೆ ಇರೋದಿನ್ನ. ಸೊ ಆ ಕಡೆ ಪೆಂಡಿಂಗ್ ಕಂಪ್ಲೀಟ್ ಮಾಡೋದ್ರಿಂದ ಈ ಕಡೆ ಪೆಂಡಿಂಗ್ ಇರೋದು ನೋಡಿ, ಇಲ್ಲೂ ಸ್ವಲ್ಪ ಬೀಮ್ಗಳೆಲ್ಲ ಹಾಕಿದಾರಲ್ಲ. ಸೊ ಇದು ಬೀಮು. ಆ ಕಡೆ ನೋಡಿದ್ರೆ ಸ್ವಲ್ಪ ಕೆರೆಗಳಿದ್ದಾವೆ. ಇನ್ನು ಆ ಕಡೆ ಲೈಟ್ ಸೆಟ್ಟಿಂಗು, ಆ ರೋಡು, ಆ ಟಿಲ್ ಎಂಡ್ ಆ ಕಡೆ ಇರೋದ್ರಿಂದ ಫುಲ್ಲು ಇದೆ ಅನಿಸುತ್ತೆ ಪಾರ್ಕೆ. ಯಾಕಂದರೆ ಬೋರ್ಡ್ ನೋಡಿ ಆ ಕಡೆ ಲಾಸ್ಟ್ ತನಕ ಇದೆ. ಸೊ ಮೇ ಬಿ ಇದು ಫ್ಯೂಚರಲ್ಲಿ ದೊಡ್ಡ ಪಾರ್ಕಾಗಿ ಬರೋಕ್ಕೆ ಚಾನ್ಸಸ್ ಇರುತ್ತೆ.
ಆ ಬ್ರಿಡ್ಜ್ ನೋಡಿಕೊಂಡು ನೀವು ನೆಕ್ಸ್ಟು ಇಳ್ಕೊಂಡು ಕೆಳಗೆ ಬಂದರೆ, ಸೊ ನೀವು ಎಕ್ಸಿಟು ನಿಯರ್ಲಿ ಎಕ್ಸಿಟ್ ಹೋಗೋ ಜಾಗದಲ್ಲಿ ನೋಡಿದ್ರೆ ನಿಮಗೊಂದು ರೋಸ್ ಗಾರ್ಡನ್ ಒಂದು ಇಟ್ಟಿದ್ದಾರೆ. ಈ ರೋಸ್ ಗಾರ್ಡನ್ ಅಂತೂ ಪಕ್ಕ ಸಖತ್ತಾಗಿದೆ. ಯಾಕಂದರೆ ನಾನು ಪರ್ಸ್ನಲಾಗಿ ಸಜೆಸ್ಟ್ ಮಾಡ್ತಿದ್ದೀನಿ, ಈ ರೋಸ್ ಗಾರ್ಡನ್ ಬಂದು ನೀವು ನೋಡಲೇಬೇಕು. ನೋಡಿ, ಎಂಟ್ರಿಯಲ್ಲಿ ನಾನು ಹೋಗಿ ನಿಂತ್ಕೊಂಡಿದ್ದೀನಿ ಇಲ್ಲಿ. ಸೊ ಇಲ್ಲಿರೋ ರೋಸಸ್ ಎಲ್ಲ ಯಾವ್ಯಾವ ಟೈಪ್ ರೋಸಸ್ಸು, ಎಷ್ಟು ಟೈಪ್ ರೋಸಸ್ ಅಂತ ನಂಗೆ ಗೊತ್ತಿಲ್ಲ. ಯಾಕಂದರೆ ತುಂಬ ಟೈಪ್ ಆಫ್ ರೋಸಸ್ ಇಲ್ಲಿ ಇಟ್ಟಿದ್ದಾರೆ. ಸೊ ಇಲ್ಲಿರೋ ರೋಸಸ್ನೆಲ್ಲ ನೀವು ಬಂದು ವಿಸಿಟ್ ಮಾಡಿ ನೋಡಿ. ಆ್ಯಂಡ್ ಪ್ಲಸ್ ಯಾವ್ಯಾವ ಕಲರ್ ರೋಸಸ್ ಇಲ್ಲಿದೆ ಅಂತ ನೋಡಿ, ನಾನು ನಿಮಗೆ ಎಲ್ಲ ವೀಡಿಯೋದಲ್ಲಿ ತೋರಿಸ್ತೀನಿ. ಇನ್ ಕೇಸ್ ನಮ್ಮ ಕೈಯಲ್ಲಿ ಇಲ್ಲಿ ರೋಸ್ ಗಾರ್ಡನ್ಗೆ ಬರೋಕ್ಕಾಗಲಿಲ್ಲ, ಈ ಕರ್ನಾಟಕ ಗಾರ್ಡನ್ ಬರೋಕ್ಕಾಗಲಿಲ್ಲ ಅಂದರೆ, ಸೊ ನೋ ಇಶ್ಯೂ, ನಾವು ನಿಮಗೋಸ್ಕರನೇ ವೀಡಿಯೋ ಮಾಡ್ತಿದ್ದೀನಿ. ನೀವು ವೀಡಿಯೋ ನೋಡಿ, ಫಾಲೋ ಮಾಡಿ. ಇಲ್ಲಿರೋ ಹೂವು ವೈಟ್ ಕಲರಲ್ಲಿದೆ ನೋಡಿ. ಸೊ ಈ ಹೂವು ಮತ್ತು ಆ ಕಡೆ ಇರೋ ಹೂವು ಯಾವ ಹೂವು ಅಂತ ನಮ್ಗೆ ಗೊತ್ತಿಲ್ಲ, ಬಟ್ ರೋಸ್ ಅಂತ ಮಾತ್ರ ಗೊತ್ತು. ಇದ್ರ ಬಗ್ಗೆ ಬ್ಯಾಕ್ಗ್ರೌಂಡ್ ಎಲ್ಲ ನಮ್ಗೆ ಗೊತ್ತಿಲ್ಲ. ಸೊ ನಾವು ಇಲ್ಲಿ ಬಂದಿರೋದು ಏನಕ್ಕಪ್ಪ ಅಂತ ನೋಡಿದ್ರೆ, ಬಂದು ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡೋಕ್ಕೆ ಅಷ್ಟೇ. ಸೊ ಬರೋಣ, ನೋಡೋಣ, ಹೋಗೋಣ. ಇದ್ರ ಬಗ್ಗೆ ಹಿಸ್ಟ್ರಿಯಾಗಿ ಡೀಟೇಲಾಗಿ ತಿಳ್ಕೊಂಡು ನಮಗೆ ಬೇಡ, ಯಾಕಂದರೆ ನಾವು ಇರೋದು ನೇಚರ್ನ ಬ್ಯೂಟಿನ ಎಂಜಾಯ್ ಮಾಡೋಕ್ಕೆ ಪ್ಲಸ್ ನೋಡೋಕ್ಕೆ ಅಷ್ಟೇ.
ಆಲ್ಮೋಸ್ಟ್ ಈ ಗಾರ್ಡನಲ್ಲಿ ನೋಡಿದ್ರೆ ನಾನು ನಿಂತ್ಕೊಂಡಿರೋ ಜಾಗದಿಂದ ಬ್ಯಾಕ್ ಸೈಡಲ್ಲಿ ಒಂದು 50-60 ಜನ ಕೆಲಸ ಮಾಡ್ತಿದ್ದಾರೆ. ಅದು ಹೆಂಗಂದರೆ ಒಂದೊಂದು ರೋಸಾಗಿ ಅದು ಯಾವ್ಯಾವ ಟೈಪು ಆ ಸೈಡೆಲ್ಲ ಒಂದೊಂದು ತಗೊಂಡ್ಬಂದು ಇಡ್ತಿದ್ದಾರೆ. ಸೊ ಈ ರೈಟ್ ಸೈಡಲ್ಲಿ ಇರೋ ಹೂವು ನೋಡಿ, ಯೆಲ್ಲೋ ಕಲರ್ ಪ್ಲಸ್ಸು ವೈಟ್ ಕಲರಲ್ಲಿದೆ. ಸೊ ಇದೆಲ್ಲ ತಗೊಂಬಂದು ಇವಾಗ ಇಲ್ಲಿ ಜೋಡಿಸ್ತಿದ್ರು, ನಾನು ನೋಡಿದೆ. ಸೊ ಈ ಥರ ಯಾವ್ಯಾವ ಬ್ರ್ಯಾಂಡ್ ಇದ್ದಾವೋ ಅವೆಲ್ಲ ತಗೊಂಬಂದು ಒಂದೊಂದು ಸೈಡಾಗಿ, ಆಮೇಲೆ ಆ ಕಡೆ ಇರೋದೆಲ್ಲ ಯೆಲ್ಲೋ ಕಲರು, ರೆಡ್ಡು, ಬ್ಲ್ಯಾಕು ಅವೆಲ್ಲ ಸಪ್ರೇಟ್ ಸಪ್ರೇಟ್ ನಿಲ್ಲಿಸ್ತಿದ್ದಾರೆ.
ಇಲ್ಲಿರೋ ರೋಸ್ ಗಾರ್ಡನಲ್ಲಿ ನಾನು ಹೇಳೋ ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ, ಸ್ವಲ್ಪ ಜನ ಎಲ್ಲ ಕೈಯಲ್ಲಿ ಮುಟ್ಟಿ ಮುಟ್ಟಿ ಅವೆಲ್ಲ ಸ್ವಲ್ಪ ತೆಗೆದು ಕಿತ್ತಾಕ್ತಿದ್ದಾರೆ. ಯಾಕಂದ್ರೆ ಬೆಳಗ್ಗೆಯಿಂದ ನೈಟ್ ತನಕ 24 ಅವರ್ಸ್ ಇವ್ರು ಕೆಲಸ ಮಾಡ್ತಿರೋದು, ಇವೆಲ್ಲ ಸ್ವಲ್ಪ ಚೆನ್ನಾಗಿರ್ಲಿ ಅಂತ ನೋಡಕ್ಕಂತಾನೆ. ಸೊ ಇದನ್ನ ದಯವಿಟ್ಟು ಯಾರು ಹಾಳು ಮಾಡಕ್ ಬರಬೇಡಿ. ಪ್ಲಸ್ ಇಲ್ಲಿರೋ ರೋಸಸ್ ನೋಡಿ, ಈ ರೋಸಸ್ನ ನಿಮ್ ಗ್ಯಾಂಗಲ್ಲಿ ಯಾರಾದ್ರು ರೋಸ್ ಲವರ್ಸ್ ಅನ್ಬೋದು, ರೋಸ್ ಸೈಕೋ ಅನ್ಬೋದು, ರೋಸ್ ಮೆಂಟಲ್ ಅನ್ಬೋದು, ಈ ಥರ ಯಾರಾದ್ರು ಇದ್ದೇ ಇರ್ತಾರೆ. ಸೊ ಅವ್ರಿಗೆ ಈ ವಿಡಿಯೋನ ಟ್ಯಾಗ್ ಮಾಡಿರಿ. ಸೊ ಅವರು ಬಂದು ಈ ಜಾಗನ ಎಲ್ಲ ನೋಡ್ಕೊಂಡು ಹೋಗ್ಲಿ.
ಇವಾಗ ಲಾಸ್ಟಲ್ಲಿ ನೋಡಿದ್ರೆ ಈ ರೋಸ್ ಗಾರ್ಡನಿಂದ ನಾನು ಲಾಸ್ಟಲ್ಲಿ ಬಂದು ನಿಲ್ತಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ವಾಟರ್ ಸಿಸ್ಟಮ್ ಎಲ್ಲ ಸೆಟ್ಟಿಂಗ್ ಮಾಡಿಟ್ಟಿದ್ದಾರೆ, ನೋಡೋಕ್ಕೆ ಅಷ್ಟೊಂದು ಸಖತ್ತಾಗಿದೆ. ಸೊ ಪ್ಲಸ್ಸು ನಾನು ಇಲ್ಲಿ ನಿಲ್ತಿರೋ ಜಾಗದಲ್ಲಿ ನೋಡಿದ್ರೆ ಬಂದು ತುಂಬ ರೋಸ್ಗಳಿದ್ದಾವೆ, ಆ ಕಡೆ ಈ ಕಡೆ, ರೈಟ್ ಲೆಫ್ಟ್. ಯಾಕಂದರೆ ನಮ್ಮೂರ ಕಡೆ ಎಲ್ಲ ಗೊತ್ತಲ್ಲ, ಟ್ರಾಫಿಕ್ಗಳಲ್ಲಿ ಗಾಡಿ ಓಡಿಸಿ ಓಡಿಸಿ ಆ ಲೈಟು ನೈಟಲ್ಲೆಲ್ಲ ಕಣ್ಣಲ್ಲಿ ಬಿದ್ದು ಒಂಥರ ಫುಲ್ಲು ಡಸ್ಟ್ ಆಗಿರೋ ಕಣ್ಣಿಗೆ ಸಡನ್ನಾಗಿ ಬಂದು ಇಷ್ಟು ದೊಡ್ಡ ಕಲರ್ಫುಲ್ಲಾಗಿ ಸೆಂಟ್ರಲ್ಲಿ ಬಂದು ನಿಂತ್ಕೊಂಡು ನೋಡ್ತಿದ್ರೆ ಆ ಕಣ್ಣಿಗೆ ನೋಡೋಕ್ಕೆ ಅಷ್ಟೊಂದು ಕಲರ್ಫುಲ್ಲಾಗಿ ಇದೆ ಇಲ್ಲಿ. ಸೊ ಅಷ್ಟೊಂದು ವೆರೈಟಿ ಆಫ್ ರೋಸಸ್ ಇದೆ. ನಾನು ನೋಡೋಕ್ಕೆ ನಿಜವಾಗ್ಲೂ ನನಗೆ ತುಂಬ ಖುಷಿಯಾಗಾಯಿತು. ಸೊ ನೀವು ಬಂದು ಮಿಸ್ ಮಾಡಬೇಡಿ, ಮಿಸ್ ಮಾಡಬೇಡಿ, ಇದನ್ನ ನೋಡಿ. ಪ್ಲಸ್ ಈ ಥರ ವೀಡಿಯೋಸ್, ಈ ಥರ ಇನ್ನೂ ತುಂಬ ವ್ಲಾಗ್ಗಳನ್ನು ಮಾಡೋಕ್ಕೆ ನಿಮ್ಮಿಂದ ನಮಗೆ ಸಪೋರ್ಟ್ ಬೇಕಾಗಿದೆ. ಸೊ ಆ ಸಪೋರ್ಟ್ ಯಾವ ಥರ ಅಂತ ನೋಡಿದ್ರೆ, ನನ್ನ ಯೂಟ್ಯೂಬ್ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ನಿಮ್ಗೆ ಗೊತ್ತಿರೋರಿಗೆಲ್ಲರಿಗೂ ಶೇರ್ ಮಾಡಿ. ಸೊ ಕಂಟಿನ್ಯೂಸ್ ಆಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ನಿಮ್ಮಿಂದ ಬೇಕಾಗಿರೋದು ಸಪೋರ್ಟ್ ಅಷ್ಟೇ. ಸೊ ಖಂಡಿತಾಗಿ Ajiba Official ಪೇಜ್ನ ಸಪೋರ್ಟ್ ಮಾಡಿ.